ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಬಾದಾಮಿ ತಾಲೂಕಿನ ಕುಳಗೇರಿ ಗ್ರಾಮದಲ್ಲಿ ಹೊಳೆಬಸ ಶೆಟ್ಟರ್ ಅವರ ನೇತೃತ್ವದ ತಂಡದ ಬಿರುಸಿನ ಪ್ರಚಾರ ಕಾರ್ಯ ಮಾಡುತ್ತಿದೆ. ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುತ್ತಾ, ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಿರುವಂಥ ಸಂಯುಕ್ತ ಪಾಟೀಲ್ ಅವರಿಗೆ ಬೆಂಬಲಿಸಿ ಜಯಗಳಿಸುವಂತೆ ಮತಯಾಚನೆ ಮಾಡಿದ್ದಾರೆ. ಬಾದಾಮಿ ಮತಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬಣ ಎಂದು ಹೇಳಲಾಗುತ್ತಿರುವ ಹೊಳೆಬಸ ಶೆಟ್ಟರ್, ಮಹೇಶ್ ಹೊಸಗೌಡರ್, ಎಂ ಬಿ ಹಂಗರಗಿ ಸೇರಿದಂತೆ ಇತರ ಪ್ರಮುಖರು ಬೇರೆ ಬೇರೆಯಾಗಿ ಪ್ರಚಾರ ಮಾಡುತ್ತಿರುವುದು ಚರ್ಚೆಗೆ ಗ್ರಾಸವಾಗಿದೆ. ಬಾದಾಮಿ ಮತಕ್ಷೇತ್ರದ ಶಾಸಕರಾಗಿರುವಂಥ ಭೀಮಸೇನ್ ಚಿಮ್ಮನಕಟ್ಟಿಯವರು ಪ್ರತ್ಯೇಕವಾಗಿ ಪ್ರಚಾರ ಕಾರ್ಯ ಮಾಡುತ್ತಾರೆ. ಹೀಗಾಗಿ ಎರಡು ಗುಂಪುಗಳ ಮಧ್ಯೆಯಾಗಿ ಪ್ರಚಾರ ಕಾರ್ಯ ನಡೆಯುತ್ತಿರುವುದು ರಾಜಕೀಯ ವಲಯದಲ್ಲಿ ಮತ್ತು ಕಾರ್ಯಕರ್ತರಲ್ಲಿ ಚರ್ಚೆಗೆ ಗ್ರಾಸವಾಗಿದೆ.
ಇವತ್ತು ಎಂಬತ್ತು ವರ್ಷದ ಮುದುಕರನ್ನ ನಿಮ್ಮ ಮನ್ಯಾಗ ನಿನ್ನಿಂದ ಸ್ಟಾರ್ಟ್ ಆಗೈತೆ ಅದು. ಮುದುಕರಿಗೆ ಮನ್ಯಾಗ ತಂದು ಕೊಡ್ತಾರ ಅವರು. ಅವ್ರು ಇಲ್ಲೇ ಓಟ್ ಹಾಕಿಸ್ರಿ. ನಿಮ್ಮ ಯಾರು ಎಂಬತ್ತು ವರ್ಷದವ್ರು ಇದ್ರೆ ಅವ್ರಿಗೆ ಈಗ ಇದ್ರ ಮಾಡಿ ಇನ್ಫಾರ್ಮೇಶನ್ ಮಾಡಿದ್ರೆ ಅವ್ರು ನಿಮ್ಮ ಮನೆಗೆ ಬಂದು ಕೊಡುವಂತ ಕೆಲಸ ಮಾಡ್ತಾರೆ. ಆ ದಿಶೆಗೆ ಇವತ್ತೆಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ಹಾಕೋಣ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನು. ಜೈ ಹಿಂದ್.
ಬಡವರ ರೈತರ ಪರವಾಗಿ ಕೆಲಸ ಮಾಡಾಕತ್ತೈತಿ. ಅವರು ಚುನಾವಣೆಗಿಂತ ಪೂರ್ವದಲ್ಲಿ ಏನು ಹೇಳಿದ್ರು ಆ ರೀತಿ ಇವತ್ತಿನ ದಿವಸ ನಡ್ಕೊಳಕತ್ತಾರ. ಇವತ್ತಿನ ದಿವಸ ಲೋಕಸಭೆ ಒಳಗ ತಮ್ಮ ಮತ ಕೇಳಕ್ಕೂ ಕೂಡ ಅದೇ ರೀತಿ ಕೆಲವೊಂದಿಷ್ಟು ಗ್ಯಾರಂಟಿಗಳನ್ನ ತಮ್ಮ ಮುಂದೆ ಇಟ್ಟಾರ. ತಮ್ಮೆಲ್ಲರ ಆಶೀರ್ವಾದ ಮಾಡಿದ್ರಪ್ಪ ಅಂತಂದ್ರ ಆ ಒಂದು ಕಾರ್ಯಗಳನ್ನು ಕೂಡ ಯಶಸ್ವಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯರು, ನಾಯಕರು ಆ ಕಾರ್ಯಗಳನ್ನು ಮಾಡಿಕೊಡ್ತಾರಂತೇಳಿ ನಮ್ಮಲ್ಲಿ ಆ ಒಂದು ಆಶಾಭಾವನೆಯನ್ನು ಹೇಳ್ತಾ, ಇವತ್ತ ಲೋಕಸಭೆ ಸದಸ್ಯರನ್ನ ನಾವು ಇಪ್ಪತ್ತು ವರ್ಷದಿಂದ ಬಿಜೆಪಿ ಅವರನ್ನ ಮಾಡ್ಕೊಳ್ತಾ ಬಂದಾರ. ಇದು ಯಾವುದೋ ಒಂದು ಕಾರ್ಯ ಕೆಲಸಗಳಾಗ್ಲಿ ಗ್ರಾಮಗಳಿಗಾಗ್ಲಿ ಬರಕ್ಕಾಗೋದಿಲ್ಲ, ಯಾಕಂದ್ರೆ ವಯಸ್ಸಾಗೈತೆ ಅವರಿಗೆ. ಇವತ್ತಿನ ದಿವಸ ನಮ್ಮ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಮತಿ ಸಂಯುಕ್ತ ಪಾಟೀಲ್ ಅವರು ಅವರು ಆ, ಯುವಕರು ಅದಾರ, ಆ, ಸಣ್ಣ ವಯಸ್ಸಿನವರು ಮತ್ತು ವಿದ್ಯಾವಂತರು. ಅವರು ಕೂಡ ಎಲ್ ಎಲ್ ಬಿ ವಿದ್ಯಾವಂತರು, ಓಡಾಡಿ ಕೆಲಸ ಮಾಡುವಂಥವ್ರು ಅದಾರ. ಒಂದು ದೀನ ದಲಿತರ ಬಗ್ಗೆ, ಬಡವರ ಬಗ್ಗೆ, ರೈತರ ಬಗ್ಗೆ.
ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಾರ. ಹೆಚ್ಚು ಹೆಚ್ಚು ನೀರಾವರಿ ಹಲವಾರು ಯೋಜನೆಗಳನ್ನ ಇರ್ತಕ್ಕಂಥ ವ್ಯಕ್ತಿ. ಇಂದ ದೇವರಾಜ ಅರಸರು ಸಾಮಾನ್ಯ ಜನರಿಗೆ ಕೆಲಸ ಮಾಡಿದ್ರು. ಅವ್ರು ಬಿಟ್ಟ ಇವತ್ತ ಆ ದೇವರಾಜ ಅರಸರ ಕಲ್ಪನೆಯನ್ನು ಸಾದರಪಡಿಸ್ತಕ್ಕಂಥವ್ರು ಸಿದ್ದರಾಮಯ್ಯನವರು. ಹಿಂದೆ ಐದು ವರ್ಷ ನಮ್ಮ ತಾಲೂಕಿನಲ್ಲಿ ಆಡಳಿತ ಮಾಡಿ ಹೋದರು. ಹಿಂದೆಂದೂ ಆಗಲಾರ್ದು ಇವತ್ತ ಜನತಾದಳದವರು ಆಗ್ಯಾರ, ಬಿಜೆಪಿಯವರು ಆಗ್ಯಾರ, ಕಾಂಗ್ರೆಸ್ಸರು ಆಗ್ಯಾರ. ಅವರೆಲ್ಲರೂ ಮಾಡ್ತಕ್ಕಂಥ ಕೆಲಸವನ್ನು ಐದು ವರ್ಷದಾಗ ಅದಕ್ಕಿಂತ ಹೆಚ್ಚು ಕೆಲಸ ಮಾಡಿ ಹೋದಂತ ಧೀಮಂತ ನಾಯಕ ಸಿದ್ದರಾಮಯ್ಯ. ಅವರ ಋಣವನ್ನು ನಾವು ತೀರಿಸಬೇಕಾಗಿದೆ. ದಯಮಾಡಿ ನಾವೆಲ್ಲರೂ ಒಂದೇ ಪಕ್ಷ ಕಾಂಗ್ರೆಸ್, ನಮ್ಮ ಪಕ್ಷ, ನಮ್ಮ ಇದು ಜಾತಿ ಅಂದ್ರೆ ಕಾಂಗ್ರೆಸ್.
ಅಂದ್ರೆ ಭಾಳ ಡೇಂಜರ್. ಯಾಕೆ ಹೇಳ್ರಿ? ಇವತ್ತು ನಾನು ಇವತ್ತು ಮಾತಾಡ್ತೀನಿ, ಯಾವಾಗ ಮಾತಾಡೀನಿ. ಕ್ರಾಸ್ ಬಂತಂದ್ರೆ ಕಾಂಗ್ರೆಸ್, ಹುಲಿಗೆರೆ ಕ್ರಾಸ್ ಬಂತಂದ್ರ ಇವೆಲ್ಲವೂ ಸೇರಿ ಹೆಂಗ್ ಅಂದ್ರೆ ಇಲ್ಲಿಂದ ಬರ್ಬೇಕು. ವೋಟಿಂಗ್ ಕೌಂಟಿಂಗ್ ದಿನ ನಮ್ಮ ಚಲೋ ಆಗುತ್ತೆ ಏರಿಕೆ. ಆದ್ರೆ ಅವ್ರು ಅಲ್ಲಿ ಇದ್ರು ಸಹಿತ ನಮ್ಮ.